ಇಲ್ಲಮ್ಮ, ಈಗ Meeting ನಡೀತಾ ಇದೆ, ಇನ್ನು ಅದು ಚಾಲೂಲಿದೆ. ನಾನು ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಮೈಸೂರಿಗೆ ಹೋಗ್ಬೇಕು ಅಂತ ಹೇಳಿ ಹೊರಗಡೆ ಬಂದಿದ್ದೀನಿ ಅಷ್ಟೇ. ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ, ಮಾತಾಡ್ತಿದ್ದಾರೆ. ನನಗೊಂದು ಸಂತೋಷ ಅನ್ಸಿದ್ದು, ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನ ಇಲ್ಲಿಗೆ ಕರೆಸಿ ಮತ್ತೆ ಅವರು ಈ ಉದ್ಯಮದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಾನು ಹೇಳಿದ್ದಾರೆ.
ಮೊಬೈಲ್ ಇತ್ತಪ್ಪ, ಇಲ್ಲಿ ಐತೆ, ಲಾಕ್ ಆಗೋಯ್ತದೆ.
ಕೆಲವರು ಕಂಪ್ಲೇಂಟ್ ಇದು, ಕೆಲವರದ್ದು ಇದು ಎಲ್ಲಾನು ಆಲಿಸ್ತಾ ಇದ್ದಾರೆ. ಬಹುಶಃ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಕಾಯ್ತಾ
ನೀವು ಬರುವಾಗ ಭಾವನಾ ಅವರಿಗೆ ಏನಾದ್ರು ಸಂದೇಶ ಕೊಟ್ಟು ಬಂದ್ರಿ?
ನಾನಾ ಭಾವನೆ ಬಿಕ್ಕರಿಸ್ತಾ ಇದ್ರಮ್ಮ, ನೀರ್ ಕುಡಿ.
ಹೌದೌದು. ಇಲ್ಲ ಇಲ್ಲ, ಅದಲ್ಲ ಹೇಳಿ.
ಪ್ರಾಮಿಸ್. ಪಾಪ.
ಮೇಡಮ್, ಜೋರಾಗಿ ಯಾಕೆ ಚರ್ಚೆ ಆಗ್ತಾ ಇದೆ?
ಮಗ, ಅದು ಬೇಡ ಕಣೋ, ಕ್ಯಾಮ್ರಾ.
ಬೇಡ ಅಂತಿದಾರಾ ಹೇಗೆ?
ಇಲ್ಲ ಇಲ್ಲಮ್ಮ, ಇಲ್ಲಮ್ಮ, ಇನ್ನು ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ. ಅವರು ಕೆಲವು ಫಂಡಮೆಂಟಲ್ ಆಗಿ ಚಿತ್ರರಂಗದ ಬಗ್ಗೆ ಹೇಗ್ ನಡೆಯುತ್ತೆ, ಕೆಲವರು ಈ ತರ ನೀರ್ ಕುಡಿಬೇಡ, ನಿಮ್ಗೆ ಏನ್ ಹೇಳಿದ್ರು, ನೀರ್ ಕುಡಿಯಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಸಾರಿ, ಮಹಿಳೆಯರ ಸಮಸ್ಯೆ ಬಗ್ಗೆ ಅದನ್ನ ಕೇರ್ ಮಾಡ್ಬೇಡಿ ಅಂತ ಹೇಳ್ತಾರೆ ಅಂತ ಅದನ್ನ ಹೇಳ್ತಿದ್ರು.
ಯಾವನಪ್ಪ ಮಾಡಿದ್ದು? ಯಾರು ಮಾಡಿದ್ದು ಹೇಳು?
ಕಲಾವಿದರೇ ಇದ್ರಿಂದ
ನೀವು ಹಿಂದೆ ಹೋಗ್ಬೇಕು, ಅವಾಗ ಹಿಂದೆ ಬರಕ್ಕಾಗಲ್ಲ.
ಮೇಡಮ್, ಈಗ ರಾಕ್ಲೈನ್ ವೆಂಕಟೇಶ್ ಅವರು ಪದೇ ಪದೇ ವಾದ ವಿವಾದ ಆಗ್ಬೇಕಾದ್ರೆ ತಡೀತಾ ಇದ್ರು ಅಲ್ಲಿ. ಅದು ಕಾಣ್ತಾ ಇತ್ತು. ಸೊ ಯಾವ ಕಾರಣಕ್ಕೆ?
ಇಲ್ಲ ಇಲ್ಲ ಇಲ್ಲ, ಅವರು ಮಹಿಳಾ ಆಯೋಗರಂದ್ರು, ನಾನು ಮಹಿಳೆಯರನ್ನ ಸಭೆ ಕರೆದಿದ್ದೀನಿ ಅಂದ್ರು. ಅದಕ್ಕೆ ಇಲ್ಲಿ ಅಲ್ಲಿರೋ ಪುರುಷರು ಹೌದಾ, ಹಂಗಾರೆ ನಾವು ಅಲ್ವೇನೋ ಅಂತ ಎದ್ರು. ಅದಕ್ಕಿಲ್ಲ ಇಲ್ಲ, ನೀವು ಕೂತ್ಕೊಳ್ಳಿ.
ಅಲ್ಲ, ಕಮಿಟಿ ರಚನೆಗೆ ಚಿತ್ರರಂಗದಿಂದಲೇ ವಿರೋಧ ಬರ್ತಿದ್ಯಾ?
ಅದರ ಕಮಿಟಿ ರಚನೆ ಬಗ್ಗೆ ಇನ್ನೂ ಬಂದಿಲ್ಲ. I think
ಕಮಿಟಿ ರಚನೆ ಬಗ್ಗೆ
ಲೈಂಗಿಕ ಶೋಷಣೆ ವಿಚಾರವಾಗಿ ಏನಾದ್ರು ಮಾತಾಡಿದ್ರೆ?
ಇನ್ನು ಸ್ಟಾರ್ಟ್ ಮಾಡಿದ್ದಾರೆ. ನಾವು ಹೇಳ್ತಿರೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ ನಾನು ಏನ್ ತಿಳಿಸ್ದೆ ಅಂದ್ರೆ, ನಾವಿನ್ನು ಲೇಬರ್ ಆಕ್ಟ್ ಅಲ್ಲೇ ಇದ್ದೀವಿ. ಕನ್ನಡ ಚಿತ್ರರಂಗ ಒಂದು ಯೂನಿಯನ್ ಆಗಿದೆ ಹೊರತು ಒಂದು ಉದ್ಯಮ ಆಗ್ಲಿಲ್ಲ. ಅಂದ್ರೆ ಉದ್ಯಮ ಅಂತ ಘೋಷಣೆ ಮಾಡಿದ್ರು ಸರ್ಕಾರ, ಹೋದ ಸರ್ಕಾರ ಘೋಷಣೆ ಮಾಡಿದ್ರೆ ಹೊರತು ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಉದ್ಯಮ ಅಂತ ಯಾವಾಗ ಆಗ್ತದೆ ಸರ್ಕಾರದಿಂದ, ಅವಾಗ ಇಂತಹ ಎಲ್ಲಾ ಫೆಸಿಲಿಟೀಸ್ಗಳು, ಇಂತಹ ಏನೇನ್ ಸಂಘಗಳಾಗಬೇಕು ಅದೆಲ್ಲ ನ್ಯಾಚುರಲ್ ಆಗಿ ಬರ್ತವೆ. ಅದಕ್ಕೆ ನಾನು ಆಯೋಗದ ಅಧ್ಯಕ್ಷೆಯನ್ನ ನಾನು ಕೇಳ್ಕೊಂಡಿದ್ದೇನೆ. ನಾನು ಒಬ್ಬ ರೆಸ್ಪಾನ್ಸಿಬಲ್ ವುಮೆನ್ ಆಗಿ ನಾನು ಕೂಡ ರಾಜಕೀಯದಲ್ಲಿ ಇರೋದ್ರಿಂದ ನಾನು ನಮ್ಮೆಲ್ಲರ ಫಸ್ಟ್ ಒಂದು ಧ್ಯೇಯ ಏನಾಗ್ಬೇಕು ಅಂದ್ರೆ, ಈ ಉದ್ಯಮ ಅಂತ ಘೋಷಣೆಯನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನೋದು, ಅದನ್ನ ಮಾತ್ರ ಹೇಳ್ಬೇಕು.
ಯಾಕಂದ್ರೆ ಮೇಡಮ್, ಈ ಕಮಿಟಿ ಉದ್ದೇಶ ಬಂದು ಬರೀ ಲೈಂಗಿಕ ಶೋಷಣೆ ಸಮಾನತೆ ಹಕ್ಕು ಜೊತೆಗೆ ಲಿಂಗ
ಹೌದು, ಅದನ್ನ ಹೇಳ್ತಿದ್ರು.
ಮೂಲಭೂತ
ಅಲ್ಲ, ಅದನ್ನ ಹೇಳ್ತಿದ್ರು. ಕೆಲವರು ನೀರ್ ಕೊಡೋದಿಲ್ಲ ಅಂತಾರೆ, ಕ್ಯಾರವನ್ ಕೊಡೋದಿಲ್ಲ ಅಂತಾರೆ.
ಹಂಗಿದ್ರೆ ಯಾಕೆ ವಿರೋಧ?
ವಿರೋಧ ಯಾರು ವ್ಯಕ್ತನೇ ಪಡಿಸಿಲ್ಲಮ್ಮ ಅದ್ರ ಬಗ್ಗೆ. ಅಲ್ಲ, ಆ ತರದ್ ಇದ್ರೆ ದಯವಿಟ್ಟು ಹೇಳಿ.
ಮೇಡಮ್, ಇಲ್ಲಿ ತನಕ ಸೆಕ್ಸುವಲ್ ಅಬ್ಯೂಸ್ ಅಂತ
ಇಲ್ಲಮ್ಮ, ಇಲ್ಲ.
ಒಳಗಡೆ ನಡೀತಿರೋದನ್ನ ನೋಡಿದ್ರೆ ನಟಿಯರ ಧ್ವನಿಯನ್ನ ಅಡಗಿಸುವಂತ ಅಂತ ಅನ್ಸುತ್ತೆ.
ಏ ಇಲ್ಲಮ್ಮ, ಇಲ್ಲ, ಏ ಚಿ ಚಿ. ಏ ಇಲ್ಲಮ್ಮ, ಇಲ್ಲ, ಆ ತರದ್ ಖಂಡಿತವಾಗ್ಲೂ ಆಗ್ತಾ ಇರ್ಲಿಲ್ಲ. ಅವ್ರು ಕೇಳ್ತಿದ್ರು ಏನಾಗ್ತಿದೆ ಏನಾಗ್ತಿದೆ ಅಂತ ಕೇಳ್ತಿದ್ರು.
ಯಾರ್ದು ಮೊಬೈಲು? ಹಿಂದೆ ತಗೋಪ್ಪ.
ಖಂಡಿತವಾಗ್ಲೂ ಇಲ್ಲ. ಆ ತರದ್ ಏನಾದ್ರು ಇದ್ರೆ ಯಾವ ಪ್ರೊಡಕ್ಷನ್ ಅಲ್ಲಿ ಆಗಿದೆ, ಯಾರು ನೀರ್ ಕೊಡಲ್ಲ ಅಂತ ಹೇಳಿದ್ದಾರೆ, ಅವನು ಆ ತರ ಹೇಳ್ತಿದ್ರು.
ಅದೇ ಮೇಡಮ್, ಇಲ್ಲಿ ಅದೇ ಬರ್ಬಾರ್ದು ಅಂತ ಹೇಳೋದು.
ಅದೇ, ಇಲ್ಲ, ಅದು ಸಮಗ್ರವಾದ ಚರ್ಚೆ.
ಆಗಿರೋ ಸಮಸ್ಯೆಗಳನ್ನ ಅವಳು ಹೇಳ್ಕೊಳ್ತಾರೆ ಅವ್ರು.
ಹೇಳ್ಬೋದು, ಹೇಳ್ಬೋದು. ಹೇಳ್ಬೋದು.
ಆ ಸೆಟ್ ಅಲ್ಲಿ ಯಾವ ಸೆಟ್ ಅಲ್ಲಿ ಆಯ್ತು, ಯಾವ
ಖಂಡಿತವಾಗ್ಲೂ.
ಗೊತ್ತಾಗಿರ್ಬೋದು, ಯಾರು ಯಾರು ಹೇಳ್ಕೊಳ್ಬೇಕು,
ಈಗ ಈಗ
ಕೇಸಿಗಲ್ಲ ಅಂತ ಹೇಳ್ಬಿಟ್ಟು
ಸಿಗುತ್ತೋ ಇಲ್ಲ ನಮ್ಗೆ?
ಅಲ್ಲ, ಖಂಡಿತವಾಗ್ಲೂ ಕೇಳ.
ತಮಾಷೆಗಳು ಮಾತ್ರ ಕೇಳ್ಬೇಕು, ಯಾವ ಟೀಮು ಏನು ಯಾರು ಮಾಡಿದ್ರು ಅಂತ ಕೇಳಬಾರ್ದು.
ನೀನ್ ಮಾತಾಡ್ದೆ, ನಾನ್ ಮಾತಾಡ್ದೆ, ಎಲ್ಲ ಇಲ್ಲಿ ಡೆಫಿನೆಟ್ ಆಗಿ ನಾವ್ ಬಂದಿರೋದು ಅದೇನೆ, ಚೇಂಬರ್ ಹೇಳ್ತಿರೋದು ಅದೇನೆ.
ಸರಿ ಮೇಡಮ್.
ಆ ತರದ ಯಾವ ಎಲ್ಲಾಗಿದೆ ದಯವಿಟ್ಟು ನಮ್ ಗಮನಕ್ಕೆ ತನ್ನಿ.
ಮಗ, ಈ ಕೈ ಯಾರ್ದು?
ಇಲ್ಲ ಅಂದ್ರೆ ನೀವೇ ಅದನ್ನ ತಗೊಳ್ಳಿ, ಸುಮೋಟೋ ತರ ತಗೊಳ್ಳಿ, ಅಥವಾ ಯಾರಾದ್ರೂ ಕಂಪ್ಲೇಂಟ್ ಕೇಳಿದ್ರೆ ಹೇಳಿ, ನಮಗೂ ಹೇಳಿ, ನಾವು ಬಂದು ಇನ್ವಾಲ್ವ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ ವಿನಃ ನಾವು ಯಾವುದೇ ಹೆಣ್ಣು ಮಗಳ ಸಿನಿಮಾ ಹೆಣ್ಣು ಮಗಳ ಧ್ವನಿಯನ್ನ ಅಡಗಿಸುವಂತ ಕಾರ್ಯ ಯಾರು ಮಾಡಕ್ ರೆಡಿ ಇಲ್ಲ.
ಈಗ ಸದ್ಯಕ್ಕೆ ಸೆಕ್ಸುವಲ್ ಅಬ್ಯೂಸ್ ಬಗ್ಗೆ ಮಾತಾಡಿಲ್ಲ, ಬೇರೆ ಯಾವ ವಿಚಾರಗಳ ಬಗ್ಗೆ ಇಲ್ಲಿ ತನಕ?
ಅಲ್ಲಲ್ಲ, ಇದನ್ನೇ ಹೇಳ್ತಿದ್ದೀವಿ ಎಲ್ಲರೂ. ಇದು it is in labour act still. So ನಾವು ಲೇಬರ್ ಆಕ್ಟ್ ಇದ್ದಾಗ ಕೆಲವು ಒಂದು ಸಾಲಿಡ್ ಆಕ್ಟ್ ಗಳನ್ನ ಇಲ್ಲಿ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಯೂನಿಯನ್ ಅಲ್ಲೇ ಇದೀವಿ, ಇನ್ನು ಯೂನಿಯನ್ ಅಂತಾನೆ ಕರೀತಿದ್ದಾರೆ. ಸಿನಿಮಾ is union, ಚಿತ್ರರಂಗ ಅಂತ ಕರೀತಿದ್ದಾರೆ. ಚಿತ್ರೋದ್ಯಮ ಅಂತ ಘೋಷಣೆ ಮಾಡಿದ್ರು ಕೂಡ ಇದು ಉದ್ಯಮ ಆಗಲಿಲ್ಲ. ಅದರಿಂದ ನಾವೆಲ್ಲ ಸರ್ಕಾರ ಅಂದ್ರೆ ರಾಜಕೀಯನ ಬೆರೆಸದೆ ಯಾವುದೇ ಸರ್ಕಾರವಾಗಿರ್ಲಿ ಅದನ್ನ ಘೋಷಣೆ ಮಾಡಿದ್ದೀರಿ, ಅದನ್ನ ಕಾರ್ಯರೂಪಕ್ಕೆ ತನ್ನಿ ಅನ್ನೋದೇ ನನ್ನ ಕೂಗು. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ತಿಳಿಸ್ಕೊಳ್ತೀನಿ.
ಮ್ಯಾಮ್, ಒಂದ್ ಪ್ಯಾಡ್ ಕೂಡ ಚೇಂಜ್ ಮಾಡಕ್ ಬಿಡಲ್ಲ ಅನ್ನೋ ಆರೋಪ ಅದ್ರ ಬಗ್ಗೆ.
ಅದನ್ನೇ ನಾವು ಹೇಳಿದ್ವಿ. ಅದು ಆ ತರದ್ ಯಾವ್ದಾದ್ರು ಇದ್ರೆ, ಸಮಸ್ಯೆ ಇದ್ರೆ, ಅದಿದ್ರೆ ಇವನ್ ಮಹಿಳಾ ಆಯೋಗಕ್ಕೆ ದೂರ್ ಬಂದಿದೆ, ಬರ್ತಾ ಇದೆ, ಆ ತರದ್ ಇದು ಕೇಳಿದೀನಿ ನಾನು ಅಂದ್ರು. ತಕ್ಷಣ ಅವರು ಸರ್ ಎಲ್ಲಿ ಬಂದಿದೆ, ಯಾವ ಪ್ರೊಡಕ್ಷನ್ ಅಲ್ಲಿ ಆಯ್ತು, ಏನಾಯ್ತು ನಮ್ಗೆ ಹೇಳಿದ್ರು, ನಾವು ಪ್ರೊಡಕ್ಷನ್ ಅವ್ರನ್ನ ಕರೆಸಿ ಮಾತಾಡ್ತೀವಿ ಅನ್ನೋ ಮಾತನ್ನು ಚೇಂಬರ್ ಅವ್ರು ಹೇಳಿದ್ದಾರೆ.